ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ರಾಜಕಾರಣ, ರಾಜಕಾರಣಿಗಳು ಅಂದರೆ ಭ್ರಷ್ಟರು ಅಥವಾ ಇನ್ನೊಂದೇನೋ ಭಾವನೆ ಬರುವ ಸಂದರ್ಭದೊಳಗೆ ಭಾವನೆ ಬರ್ತಿರ್ತಕ್ಕಂತಹ ಅನೇಕ ವಿಷಯಗಳೊಳಗೆ ಅದಕ್ಕೆ ಹೊರತಾಗಿ ಒಬ್ಬ ರಾಜಕಾರಣಿ ಅಂದರೆ ಹೇಗಿರಬೇಕು ಅನ್ನೋದಕ್ಕೆ ಸಾಕ್ಷಿಯಾಗಿದ್ದಂಥವರು ಕೆ ಆರ್ ಪೇಟೆ ಕೃಷ್ಣ. ವಿಧಾನಸಭಾಧ್ಯಕ್ಷರಾಗಿ ಸಲ್ಲಿಸಿದಂತಹ ಸೇವೆಯನ್ನು ಎಲ್ಲರೂ ಇಂದಿಗೂ ಮೆಚ್ಚುವಂತಹ ಮಾತುಗಳು. ಅಂತಹ ಕೆ ಆರ್ ಪೇಟೆ ಕೃಷ್ಣರವರ ಜನ್ಮದಿನ ಇವತ್ತು. ಜನ್ಮದಿನದ ಅಂಗವಾಗಿ ಕೆಂಗೇರಿಯ ಗಾಂಧಿನಗರದ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಒಂದಷ್ಟು ಸಿಹಿಯನ್ನು ಕೊಟ್ಟು ಆ ಮಕ್ಕಳನ್ನು ಕೆ ಆರ್ ಪೇಟೆ ಕೃಷ್ಣರವರ ಅನುಸರಿಸಿದ ಮಾರ್ಗದೊಳಗೆ ತಾವೂ ಕೂಡ ಮುನ್ನಡಿಬೇಕು ಅಂತ ಅನೇಕರು ಹೇಳಿರ್ತಕ್ಕಂಥದ್ದು ಇವತ್ತು ನಡೀತು. ಸಮಾಜ ಸೇವಕ ಮುಖಂಡರಾಗಿರ್ತಕ್ಕಂಥ BM Shivakumar ಅವರ ಮಾರ್ಗದರ್ಶನದೊಳಗೆ ಹರ್ಷರವರು ಸಿಹಿಯನ್ನು ಹಂಚಿದರು ಮಕ್ಕಳಿಗೆ. ಶಾಲೆಯ ಉಪಾಧ್ಯಾಯರು ಬರ್ತಕ್ಕಂಥ ಗಂಗಾಧರ್ ಅವರು ಕೆ ಆರ್ ಪೇಟೆ ಕೃಷ್ಣರವರ ಜನ್ಮದಿನವನ್ನು ಆಚರಣೆ ಕುರಿತಂತೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟರು. ಅದನ್ನು ನೀವು ಗಮನಿಸಬೇಕು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ತುಂಬ ಒಂದು ನೆನೆಯುವಂಥ ದಿನ ಇವತ್ತು 1-7-2024. ಇವತ್ತೇನು ಅಂದರೆ ಶ್ರೀಯುತ ಕೃಷ್ಣರವರ ಒಂದು 84ನೇ ಜನ್ಮದಿನ ಇವತ್ತು. ಇಂಥ ಒಂದು ರಾಜಕಾರಣಿಗಳು ಅಪರೂಪದ ರಾಜಕಾರಣಿಗಳು ಇವರು. ಮೊದಲು ಒಬ್ಬರು ಶಿಕ್ಷಕರಾಗಿದ್ದರು. ಒಂದು ಸಾಮಾನ್ಯ BBMP ಶಾಲೆಯಲ್ಲಿ ಶಿಕ್ಷಕರಾಗಿದ್ದವರು. ಎಲ್ಲರ ಮೆಚ್ಚುಗೆಯನ್ನು ಗಳಿಸಿದ್ದಾದಮೇಲೆ ಇವ್ರನ್ನ ಜನರೇ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋ ಥರ ಮಾಡಿ ಇವರು ಲೋಕಸಭಾ ಸದಸ್ಯರಾಗಿದ್ದರು, ಮತ್ತು ಸ್ಪೀಕರ್ ಆಗಿದ್ದರು, ಮತ್ತು ಮಂಡ್ಯದ ಗಾಂಧಿ ಅನ್ನೋ ಹೆಸರು ಪಡೆದಿದ್ರು. ನೋಡಿ, ಒಬ್ಬರು ಶಿಕ್ಷಕರು ಈ ಮಟ್ಟಕ್ಕೆ ಬೆಳಿಬೋದು ಅನ್ನೋದಕ್ಕೆ ಇವರು ನಿದರ್ಶನ. ಇವರ ಆದರ್ಶಗಳು ನಮ್ಮ ಮಕ್ಕಳಲ್ಲೂ ಬೆಳೀಲಿ ಅನ್ನೋ ಉದ್ದೇಶದಿಂದ ಇವತ್ತು ಅವರ ಅಭಿಮಾನಿಗಳು ಮತ್ತು ಶ್ರೀಯುತ BM Shivakumar ಅವರು ಮತ್ತು ಈ ಕೆಂಗೇರಿ ಉಪನಗರದ ಎಲ್ಲ ಒಂದು ನಾಗರಿಕರು ಸೇರಿ ಅವರ ಜನ್ಮದಿನವನ್ನು ನಮ್ಮ ಶಾಲಾ ಮಕ್ಕಳಿಗೆ ಸಿಹಿ ಹಂಚೋದ್ರ ಮೂಲಕ ಆಚರಣೆ ಮಾಡ್ತಾ ಇದ್ದಾರೆ. ಆ ಒಂದು ಆದರ್ಶಗಳು ಎಲ್ಲ ಮಕ್ಕಳಲ್ಲೂ ಬೆಳೀಲಿ ಅಂತ ಎಲ್ಲರ ಪರವಾಗಿ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಅಲ್ಲೆಲ್ಲ ಆಯ್ತಾ? ಚಟ್ನಿ ಹಾಕ್ತಾರೆ, ಚಟ್ನಿ ಹಾಕ್ತಾರೆ.
ಮುಖ್ಯವಾಗಿ ಕೆ ಆರ್ ಪೇಟೆ ಕೃಷ್ಣರವರು ಮಾಡಿದಂಥ ಒಂದಷ್ಟು ಗಮನ ಸೆಳೆಯುವಂಥ ಕೆಲಸವನ್ನು ಅಥವಾ ಅವ್ರ ವ್ಯಕ್ತಿತ್ವ ಹೇಗಿತ್ತು ಅಂತ ಹೇಳುವಂಥ ಪ್ರಯತ್ನವನ್ನು ಸ್ವಲ್ಪ ಮಾಡುವಂತಹ ಕೆಲಸವನ್ನು ನಾವು ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ, ರಾಜಕಾರಣಕ್ಕೆ ಅನೇಕರು ಬರಬೇಕು ಅನ್ನುವಂಥ ಅಪೇಕ್ಷೆ ಇರುತ್ತೆ, ಬರ್ತಾರೆ, ಬಂದ ಮೇಲೆ ಕೆಟ್ಟು ಹೋಗ್ತಾರೆ ಅನ್ನುವಂಥ ಮಾತುಗಳು ಸಹಜ. ಈ ಕೃಷ್ಣರವರು ನೇರವಾಗಿ ರಾಜಕಾರಣಕ್ಕೆ ಬರಲಿಲ್ಲ, ರಾಜಕಾರಣ ಅವರ ಅಪೇಕ್ಷೆಯೂ ಆಗಿರಲಿಲ್ಲ. ಸಹಜವಾಗಿ ಅವರು ಒಂದು ಶಾಲೆಯ ಉಪಾಧ್ಯಾಯರಾಗಿ ಕೆಲಸವನ್ನು ಮಾಡ್ತಾಯಿದ್ರು. ಕಾರ್ಪೊರೇಷನ್ ಶಾಲೆಯೊಳಗೆ ಶಿಕ್ಷಕರಾಗಿದ್ದಂಥವರು ಮಂತ್ರಿ ಆಗ್ತಾರೆ, ಲೋಕಸಭಾ ಸದಸ್ಯರಾಗ್ತಾರೆ, ವಿಧಾನಸಭೆಯ ಸಭಾಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾರೆ. ಎಲ್ಲಿಂದ ಎಲ್ಲಿಗೆ ನೋಡಿ, ಶಿಕ್ಷಕರಾದಂಥವರು ಈ ಉನ್ನತ ಹುದ್ದೆಯನ್ನು ಬರಬೇಕು ಅಂತಂದರೆ ಅವರ ವ್ಯಕ್ತಿತ್ವ ಎಷ್ಟರ ಪ್ರಮಾಣದಲ್ಲಿರಬೇಕು ಅಂಥೇಳಿ ಅಂತ. ಕಾರ್ಪೊರೇಷನ್ ಹೈಸ್ಕೂಲಲ್ಲಿ ಶಿಕ್ಷಕರಾದಂಥ ಕೃಷ್ಣರವರು 80ರ ದಶಕದಲ್ಲಿ ಚಾಮರಾಜಪೇಟೆಯ ಈದ್ಗಾ ಮೈದಾನದ ಗಲಾಟೆ ನಮಗೆಲ್ಲ ಗೊತ್ತಿದೆ. ಅದು ಒಂದು ರೀತಿಯೊಳಗೆ ಗೋಲಿಬಾರ್ ಆಗ ಮಟ್ಟಕ್ಕೂ ಹೋದಂಥದ್ದು. ಆಗ ಆ ಚಾಮರಾಜಪೇಟೆಯ ಎದುರುಗಡೆ ಈದ್ಗಾ ಮೈದಾನದ ಹತ್ರ ಇರ್ತಕ್ಕಂಥ ಹೈಸ್ಕೂಲ್ ಶಾಲೆಯ ಶಿಕ್ಷಕರಾಗಿರ್ತಾರೆ ಈ ಕೃಷ್ಣರವರು. ಅವರು ಆ ಶಾಲೆಯಲ್ಲಿ ಓದ್ತಾ ಇದ್ದಂತಹ ಅಲ್ಪಸಂಖ್ಯಾತ ಮಕ್ಕಳ ಪೋಷಕರನ್ನ ಕರೆಸಿ ಹೇಳ್ತಾರೆ, ಧರ್ಮ, ಜಾತಿ, ಮತ ಒಂದು ಕಡೆಗಿರಲಿ, ಮಕ್ಕಳಿಗೆ ಆಟ ಆಡಲಿಕ್ಕೆ ಆ ಮೈದಾನ ಬೇಕು, ಮೈದಾನವನ್ನು ಮೈದಾನವಾಗಿಯೇ ಉಳಿಸೋಣ ಅನ್ನುವಂಥ ಮಾತುಗಳನ್ನು ಹೇಳಿ ಆ ಪೋಷಕರನ್ನು, ಆ ಅಲ್ಪಸಂಖ್ಯಾತ ವರ್ಗದ ಮುಖಂಡರನ್ನು ಮನವೊಲಿಸಿ ಅದನ್ನು ಆಟದ ಮೈದಾನವಾಗಿ ಉಳಿಯುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಈ ಶಿಕ್ಷಕರಾದಂಥ ಕೃಷ್ಣರವರು. ಅದಾದಮೇಲೆ ಸಮಾಜಮುಖಿಯ ಕೆಲಸವನ್ನು ಮಾಡ್ತಾ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಮಾಡುವ ಸಂದರ್ಭದೊಳಗೆ ಊರಿನ ಮುಖಂಡರು ಬಂದು ಹೇಳ್ತಾರೆ, ನಿಮ್ಮ ಸೇವೆ ಶಿಕ್ಷಕರಾಗಿ ಮುಂದುವರಿಯುವಂಥದ್ದು ಬೇಡ, ನಮ್ಮ ಗ್ರಾಮಕ್ಕೆ ಬೇಕು, ನಮ್ಮ ತಾಲೂಕಿಗೆ ಬೇಕು, ನಮ್ಮ ಜಿಲ್ಲೆಗೆ ಬೇಕು, ನಮ್ಮ ರಾಜ್ಯಕ್ಕೆ ಬೇಕು, ಬನ್ನಿ ಅಂಥೇಳಿ ಒತ್ತಾಯವನ್ನು ಮಾಡಿ ಚುನಾವಣೆಗೆ ನಿಲ್ಲಿಸ್ತಾರೆ. ಚುನಾವಣೆಗೆ ನಿಲ್ಲಿಸೋದು ಮುಖ್ಯ ಅಲ್ಲ. ಅವ್ರು ಒಂದು ಹೇಳ್ತಾರೆ, ಚುನಾವಣೆಗೆ ನೀವು ಒಂದು ನಯಾ ಪೈಸೆಯನ್ನು ಖರ್ಚು ಮಾಡಬೇಡಿ. ಯಾರು ಹೇಳ್ತಾರೆ ಸ್ವಾಮಿ? ಇವತ್ತು ಒಂದೊಂದು ಬೂತಿಗೆ ಇಷ್ಟು ದುಡ್ಡು, ಲೀಡ್ರ್ ದುಡ್ಡು, ಆ ದುಡ್ಡು, ಈ ದುಡ್ಡು ಅಂತ ಕೋಟಿಗಟ್ಟಲೆ ಖರ್ಚು ಮಾಡುವ ಸಂದರ್ಭದೊಳಗೆ ನಿಮ್ಮ ಪರವಾಗಿ ನಾವು ಖರ್ಚು ಮಾಡ್ತೀವಿ, ಬಂದು ಚುನಾವಣೆಗೆ ನಿಲ್ಲಿ ಅಂಥೇಳಿ ಶಿಕ್ಷಕರಾದಂತಹ ಕೃಷ್ಣರವರನ್ನು ಚುನಾವಣೆಗೆ ಕರೆದುಕೊಂಡೋಗಿ ನಿಲ್ಲಿಸ್ತಾರೆ, ಗೆಲ್ಲಿಸ್ತಾರೆ. ಗೆಲ್ಸ ಆದ ಮೇಲೆ ಅವರು ಸಹಜವಾಗಿ ರಾಮಕೃಷ್ಣ ಹೆಗಡೆಯವರ ಸಂಪುಟದೊಳಗೆ ತೋಟಗಾರಿಕೆ ಮಂತ್ರಿಯಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಶಿಕ್ಷಕ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ಶಾಸಕರಾಗಿ ತಮ್ಮದೇ ಆದಂಥ ಸೇವೆಯನ್ನು ಸಲ್ಲಿಸ್ತಾರೆ. ಅದಾದ ಮೇಲೆ ಮಂಡ್ಯ ಲೋಕಸಭಾ ಸದಸ್ಯರಾಗಿಯೂ ಕೂಡ ಕೇಂದ್ರದಲ್ಲಿ ಹೋಗಿ ಕೂಡ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಡ್ತಾರೆ. ಅದಾದ ಮೇಲೆ ಧರ್ಮಸಿಂಗ್ ಮತ್ತು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದ ಕಾಲದೊಳಗೆ ವಿಧಾನಸಭೆಯ ಸ್ಪೀಕರ್ ಆಗ್ತಾರೆ. ಸ್ಪೀಕರ್ ಹುದ್ದೆ ಅಷ್ಟು ಸುಲಭ ಅಲ್ಲ. ಸ್ಪೀಕರ್ ಹುದ್ದೆ ಎಷ್ಟು ಜನ ಬೇಡ ಅಂತಲೂ ಹೇಳ್ತಾರೆ, ನಂಗೆ ಮಂತ್ರಿ ಕೊಡಿ ಸ್ಪೀಕರ್ ಬೇಡ, ಮಂತ್ರಿ ಕೊಡಿ ಸ್ಪೀಕರ್ ಬೇಡ ಅಂತ. ಯಾಕಂದರೆ ಸ್ಪೀಕರ್ ಹುದ್ದೆಗೆ ಹೋದ್ಬಿಟ್ರೆ ಭಾಳ ಕಷ್ಟ, ಬೇರೆ ಇನ್ನೇನು ಮಾಡಲಿಕ್ಕಾಗೋದಿಲ್ಲ ಅಂತೇಳಿ ಅಂತ. ಆದರೆ ಸ್ಪೀಕರ್ ಹುದ್ದೆಯನ್ನು ಯಾವ ಮಟ್ಟದಲ್ಲಿ ನಿಭಾಯಿಸಿದ್ರು ಅಂತ ಹೇಳಿದ್ರೆ, ಶಿಕ್ಷಕರಾಗಿ ಮಕ್ಕಳನ್ನು ಏನು ನಿಭಾಯಿಸ್ತಾರೋ ಅದು 100 ಪಟ್ಟಷ್ಟು ಕೆಲಸ ಇಲ್ಲಿರುತ್ತೆ. ಆ ಕೆಲಸವನ್ನು ಕೂಡ ಅವ್ರು ನಿಭಾಯಿಸ್ತಾರೆ. ಒಂದು ಬಹಳ ವಿಶೇಷ ಅಂತ ಹೇಳಿದ್ರೆ, ಇವರು ಸ್ಪೀಕರ್ ಆದಾಗಲೇ ಅವರ ಶ್ರೀಮತಿಯವರು ಅವರು ಸಹಜವಾಗಿ ಪ್ರೊಫೆಸರಾಗಿ ಕೆಲಸ ಮಾಡ್ತಾ ಇರ್ತಾರೆ ಮೈಸೂರು ಯೂನಿವರ್ಸಿಟಿ ಒಳಗೆ. ಸುಮಾರು ವರ್ಷಗಳ ಕಾಲ ಪ್ರೊಫೆಸರ್ ಆದಂಥವ್ರನ್ನ ವೈಸ್ ಚಾನ್ಸಲರ್ ಆಗಿ ಒಂದು ಪ್ರಮೋಷನ್ ಅಂದರೆ ಬಡ್ತಿ ಸಿಗುವಂಥ ಸಂದರ್ಭದೊಳಗೆ ಅವ್ರಿಗೆ ಬಡ್ತಿ ಸಿಗಬೇಕು ಅನ್ನುವಂಥದ್ದು ಎಲ್ಲ ಆದಾಗ ಬಡ್ತಿ ಬರುತ್ತೆ ಅನ್ನೋ ಸಂದರ್ಭದೊಳಗೆ ಕೃಷ್ಣರವರೊಂದು ಯೋಚನೆಯನ್ನು ಮಾಡ್ತಾರೆ, ನಾನು ಸ್ಪೀಕರ್ ಆಗಿದ್ದೇನೆ, ಈಗ ನನ್ನ ಹೆಂಡತಿಗೆ ಬಡ್ತಿ ಬಂತು ಅಂತ ಹೇಳಿದ್ರೆ ನೋಡಿದ್ರಲ್ಲ ಏನಂತಾರೆ, ಕೃಷ್ಣರವರು ಸ್ಪೀಕರ್ ಆದರು, ಹಾಗಾಗಿ ಅವ್ರಿಗೆ ಹೆಂಡತಿಗೆ ಬಡ್ತಿಯನ್ನು ಕೊಡಿಸ್ಬಿಟ್ರು ಅಂತ ಹೇಳ್ತಾರೆ. ಅದಕ್ಕೊಂದು ಕೆಲಸ ಮಾಡ್ತಾನೆ, ನಾನು ಸ್ಪೀಕರ್ ಹುದ್ದೆಗೆ ರಾಜೀನಾಮೆಯನ್ನು ಕೊಡ್ತೇನೆ, ನೀನು ಪ್ರೊಫೆಸರ್ ಗಿರಿಯಿಂದ ವೈಸ್ ಚಾನ್ಸಲರಾಗಿ ನಿನ್ನ ಸೇವೆಯನ್ನು ಮುಂದುವರಿಸುವಂಥವ್ರ ಹೆಂಡತಿ ಇಂದಿರಾರವರು ಹೇಳಿದ್ರೆ, ಆ ಮಹಾನ್ ತಾಯಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನನಗೇನು ಬೇಡ, ನೀವು ಸ್ಪೀಕರ್ ಹುದ್ದೆಗೆ ರಾಜೀನಾಮೆ ಕೊಡುವ ಅಗತ್ಯತೆ ಇಲ್ಲ, ನೀವು ಮುಂದುವರಿರಿ, ನಾನು ಪ್ರೊಫೆಸರ್ ಆಗಿಯೇ ರಿಟೈರ್ಡ್ ಆಗ್ತೀನಿ ಅಂತ. ಯಾವ ಹೆಂಡತಿಯೂ ಒಪ್ಪುವುದಿಲ್ಲ, ಯಾವ ಗಂಡನೂ ಒಪ್ಪುವುದಿಲ್ಲ. ಆದರೆ ಇವರಿಬ್ಬರು, ನಾನು ಹೇಳುವಂಥದ್ದು ಶಿಕ್ಷಕರಾಗಿ ಸೇವೆ, ಅದರ ಜೊತೆಗೆ ಸ್ಪೀಕರಾಗಿ ಸೇವೆ, ಅದರ ಜೊತೆಯೊಳಗೆ ದಾಂಪತ್ಯದಲ್ಲಿಯೂ ಕೂಡ ಅನ್ಯೋನ್ಯವಾಗಿದ್ದಂಥದ್ದು ಅಂಥೇಳಿ ಅಂತ. ಹೆಂಡತಿಗೋಸ್ಕರವಾಗಿ ಸ್ಪೀಕರ್ ಹುದ್ದೆಯ ತ್ಯಾಗ ಮಾಡ್ತೀನಿ ಅಂತ, ಸ್ಪೀಕರ್ ಹುದ್ದೆ ತ್ಯಾಗ ಬೇಡ, ನಾನೇ ಹುದ್ದೆಯನ್ನು ತ್ಯಾಗ ಮಾಡ್ತೀನಿ ಅಂಥೇಳಿ ಅವರು ಶ್ರೀಮತಿಯವರು. ಬಹುಶಃ ಇದು ಬಹಳಷ್ಟು ಜನಕ್ಕೆ ಬರೋದಿಲ್ಲ. ಹಾಗಾಗಿ ಸ್ಪೀಕರ್ ಹುದ್ದೆಯನ್ನು ತ್ಯಾಗ ಮಾಡಬೇಡಿ ಅಂತ ಹೇಳಿದ್ರು. ಇವರು ಶ್ರೀಮತಿಯವರಾದಂಥ ಇಂದಿರಾರವರು ಕಡೆಗೂ ಕೂಡ ಅವರು ಪ್ರೊಫೆಸರ್ ಆಗಿಯೇ ರಿಟೈರ್ಡ್ ಆದರೂ ವಿನಃ ವೈಸ್ ಚಾನ್ಸಲರ್ಗಿರಿಯನ್ನು ತೆಗೆದುಕೊಳ್ಳಿಲ್ಲ, ಬೇಡ ನನಗೆ ಬಡ್ತಿ ಅಂತ ಬರ್ಕೊಟ್ರು. ಬಹುಶಃ ಆ ಬಡ್ತಿಯನ್ನು ನಿರಾಕರಿಸಿದಂತಹ ಪ್ರಪ್ರಥಮ ಮಹಿಳೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ವೇನೋ. ಯಾರೇ ಇವತ್ತು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಹುದ್ದೆಯನ್ನು ಬಿಡ್ತಾರೆ? ಇದೇ ಹೇಳುವಂಥದ್ದು ಮೌಲ್ಯ. ಆ ಮೌಲ್ಯವನ್ನು ಗಂಡ ಹೆಂಡತಿ ಇಬ್ಬರು ಉಳಿಸ್ಕೊಂಡಿದ್ರು ಅನ್ನುವಂಥದ್ದು. ಇದು ಒಂದು ಕಡೆಗಾದರೆ, ಇನ್ನೊಂದು ಕಡೆಗೆ ಇವರು ಸ್ಪೀಕರ್ ಆಗಿದ್ದಾಗ ಸರ್ಕಾರಿ ಜಾಗದ ಒತ್ತುವರಿಯಾಗಿದೆ, ಅದಕ್ಕೊಂದು ಸಮಿತಿ ರಚನೆ ಆಗಬೇಕು, ಜಂಟಿ ಸದನ ಸಮಿತಿ ರಚನೆ ಆಗಬೇಕು ಅಂತ ದೊಡ್ಡ ಗಲಾಟೆಗಳು, ದೊಡ್ಡ ಹೋರಾಟಗಳು, ದೊಡ್ಡ ಚಟುವಟಿಕೆಗಳು ನಡೆಯುತ್ತೆ. ಆಗ ಎ.ಟಿ. ರಾಮಸ್ವಾಮಿ ಅವರನ್ನ ಅಧ್ಯಕ್ಷನಾಗಿ ಮಾಡಬೇಕು ಅಂತ ಹೇಳಿದಾಗ ಕುಮಾರಸ್ವಾಮಿ ಎದೆಗೆ ಎಲ್ಲರೂ ಕೂಡ ಒಂದಷ್ಟು ಬೇಡ ಅನ್ನುವಂಥ ಆಲೋಚನೆಯಲ್ಲಿದ್ದಾಗಲೂ ಕೂಡ ಕೃಷ್ಣರವರು ಹೇಳ್ತಾರೆ, ಇಲ್ಲ, ಎ.ಟಿ. ರಾಮಸ್ವಾಮಿ ಅವರನ್ನೇ ಅಧ್ಯಕ್ಷನಾಗಿ ಮಾಡಿ ಅಂತ. ಎ.ಟಿ. ರಾಮಸ್ವಾಮಿಯವರು ಸರ್ಕಾರಿ ಭೂಮಿ ಒತ್ತುವರಿಯ ಜಂಟಿ ಸಮಿತಿಯ ಅಧ್ಯಕ್ಷರಾದ ಮೇಲೆ ಮಾಡಿದ ಕೆಲಸ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ಒಂದೇ ಕಡೆಗೆ 41,303 ಎಕರೆಯಷ್ಟು ಸರ್ಕಾರಿ ಭೂಮಿ ಒತ್ತುವರಿಯಾಗಿದೆ ಅಂತೇಳಿ ದಾಖಲೆಗಳ ಸಮೇತ ವರದಿಯನ್ನು ಕೊಡ್ತು. ಆ ವರದಿಯ ಆಧಾರದ ಮೇಲೆ ಒಂದು 10,000 ಎಕರೆ ಬಂದಿದೆಯಂತೆ, ಇನ್ನು ಉಳಿದಿದ್ದು ಬರೋಕ್ಕಾಗಿಲ್ಲ. ಈಗಲೂ ಕೂಡ ಅದು ಸಾಕಷ್ಟು ಚರ್ಚೆಗಳಿದೆ, ಅನೇಕರು ಓಡಿ ಹೋಗಿದ್ದಾರೆ, ಹೀಗೆ ನಡೀತಾ ಇದೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಈಗಿನ ರಾಜಕಾರಣಿ, ಆಗಿನ ರಾಜಕಾರಣಿ, ಮೌಲ್ಯಾಧಾರಿತ ರಾಜಕಾರಣ, ಮೌಲ್ಯಾಧಾರಿತ ರಾಜಕಾರಣ, ಎರಡು ಮೌಲ್ಯವೇ. ಈ ಮೌಲ್ಯ ಬೇರೆ, ಆ ಮೌಲ್ಯ ಬೇರೆ. ಆ ಮೌಲ್ಯವನ್ನು ಉಳಿಸಿಕೊಂಡಿದ್ದಂಥ ಕೆ.ಆರ್. ಪೇಟೆ ಕೃಷ್ಣರವರು ಕಡೆ ಕಡೆಗೆ ಮಾನಸಿಕವಾಗಿ ಹಿಂಸೆಯನ್ನು, ರಾಜಕಾರಣದಲ್ಲಿ ಟಿಕೆಟ್ ಸಿಗಲಿಲ್ಲ ಅಂತನೋ ಮಾಡಲಿಲ್ಲ ಅಂತನೋ ಒಂದಷ್ಟು ಮಾನಸಿಕವಾಗಿರ್ತಕ್ಕಂಥ ಹಿಂಸೆಯನ್ನು ಅನುಭವಿಸಿದರೂ ಕೂಡ ಎಲ್ಲೂ ಕೂಡ ಯಾರ ಬಗ್ಗೆಯೂ ಕೂಡ ಅಪಸ್ವರವನ್ನು ಎತ್ತದೆ, ಅವರ ಬಗ್ಗೆಯೂ ಕೂಡ ಕಪ್ಪು ಚುಕ್ಕೆಯನ್ನು ತೆಗೆದುಕೊಳ್ಳದೆ ಪ್ರಾಮಾಣಿಕವಾದ ಸೇವೆಯನ್ನು ಮಾಡಿದಂಥ ಗೌರವಾನ್ವಿತ ಕೃಷ್ಣರವರು. ಇವತ್ತು ಅವ್ರ ಜನ್ಮದಿನ ಜುಲೈ 1ನೇ ತಾರೀಕು. ಜುಲೈ 1 ಸಾಕಷ್ಟು ಇತಿಹಾಸ ಇರುವಂಥದ್ದು. ಇಂತಹ ಮಹಾನ್ ರಾಜಕಾರಣಿ ಜನ್ಮ ತಾಳಿದ ದಿನ ಜುಲೈ 1. ಪತ್ರಿಕಾ ದಿನಾಚರಣೆ, ಮಂಗಳೂರು ಸಮಾಚಾರ ಪತ್ರಿಕಾ ಆರಂಭವಾದಂಥ ನಾವು ಪತ್ರಿಕಾ ದಿನಾಚರಣೆ ಅಂತ ಆಚರಿಸ್ತೇವೆ. ಪತ್ರಿಕಾ ದಿನಾಚರಣೆಯ ದಿನವೂ ಕೂಡ ಜುಲೈ 1. ವೈದ್ಯರ ದಿನಾಚರಣೆಯೂ ಜುಲೈ 1. ಚಾರ್ಟೆಡ್ ಅಕೌಂಟೆಂಟ್ನ ದಿನಾಚರಣೆಯು ಜುಲೈ 1. ಎಂಥ ಮಹತ್ವದ ದಿನ ನೋಡಿ. ಇವಾಗೆಲ್ಲ ಮೌಲ್ಯ ಕೆ.ಆರ್. ಕೃಷ್ಣರವರು ಕೂಡ ಮೌಲ್ಯಾಧಾರಿತ ರಾಜಕಾರಣಿ ಆಗಿದ್ದರು. ಅದಕ್ಕೆ ಇವತ್ತು ಅವರ ಜನ್ಮದಿನ ಅನ್ನುವಂಥದ್ದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಅನೇಕ ಕೆಲಸವನ್ನು ಮಾಡಿದ್ರು. ಯಶವಂತಪುರ ಕ್ಷೇತ್ರದ ಕೆಂಗೇರಿಗೂ ಕೂಡ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ ಎನ್ನುವಂಥ ಮಾಹಿತಿ. ಅವರು ಕೆ.ಆರ್. ಪೇಟೆಯ ಗೆದ್ದು ಬಂದು ವಿಧಾನಸಭೆಯ ಸ್ಪೀಕರ್ ಆಗಿದ್ದಾಗಲೂ ಕೂಡ ಕೆಂಗೇರಿಯ ಅನೇಕರು ಅವರ ಕಚೇರಿಯಲ್ಲಿ ಹೋಗಿ ಕುಳಿತುಕೊಳ್ತಾ ಇದ್ದಂಥ ಸಂದರ್ಭಗಳಿಗೆ ಒತ್ತಾಯವನ್ನು ಮಾಡಿ ಅನೇಕ ಜಾಗವನ್ನು ಉಳಿಸುವಂಥದ್ದು ಅಥವಾ ಹೆರಿಗೆ ಆಸ್ಪತ್ರೆಗೆ ಜಾಗವನ್ನು ಮಂಜೂರು ಮಾಡಿಸುವಂಥದ್ದು, ಹೀಗೆ ಹತ್ತು ಹಲವು ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಇಂತಹ ಕೆ.ಆರ್. ಪೇಟೆ ಕೃಷ್ಣರವರನ್ನ ಎಷ್ಟು ಜನ ನೆನೆಸ್ಕೋತಾರೋ ಗೊತ್ತಿಲ್ಲ. ಅನೇಕರು ನೆನೆಸ್ಕೋತಾರೆ, ನೆನಪಿಸಿಕೊಳ್ಳಬೇಕು, ಅವರ ಆದರ್ಶವನ್ನು ಬೇರೆಯವರಿಗೆ ಹೇಳಬೇಕು. ಒಬ್ಬ ಶಿಕ್ಷಕರಾಗಿ ಈ ಮಟ್ಟಕ್ಕೆ ಬೆಳೆದು ನಿಂತು ಶಿಕ್ಷಣದ ಮೌಲ್ಯವನ್ನು ಉಳಿಸಿ ಕಾಪಾಡಿಕೊಂಡು ಬಂದಂಥ ಕೆ.ಆರ್. ಪೇಟೆ ಕೃಷ್ಣರವರು ಶಿಕ್ಷಕರಾಗಿ ರಾಜಕಾರಣಕ್ಕೆ ಬಂದರೂ ಕೂಡ ಅದೇ ಮೌಲ್ಯವನ್ನು ಮುಂದುವರಿಸಿಕೊಂಡು ಹೋದಂಥದ್ದು ಇವತ್ತಿಗೂ ಕೂಡ ಮಾರ್ಗದರ್ಶಕವಾಗಿರುವಂತಹ ಕಾರ್ಯ, ಮುಂದೆಯೂ ಮಾರ್ಗದರ್ಶಕವಾಗಿರ್ತಕ್ಕಂಥ ಕಾರ್ಯ ಅಂತ ಹೇಳ್ತಾ ಕೆ.ಆರ್. ಪೇಟೆ ಕೃಷ್ಣರವರ ಸ್ಮರಣೆಯನ್ನು ಮಾಡ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಕಾರ್ಯಕ್ರಮವನ್ನು ಹೊತ್ತು ಬರ್ತೇನೆ. ನಮಸ್ಕಾರ.